ಸರ್, ಈಗ ಬೆಲೆ ಏರಿಕೆ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತೀರಾ, ದರ್ಶನ್ ಅವ್ರ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತೀರಾ?
ಹಾ, ಹೇಳಿ ಸರ್. ಸರ್, ನಾವು ಬೆಲೆ ಏರಿಕೆ ಬಗ್ಗೆನೇ ಮಾತಾಡೋದು ಉತ್ತಮ. ಆ, ಇನ್ನೊಂದೇನಂದ್ರೆ ಸರ್ಕಾರ ಫ್ರೀಯಾಗಿ ಎಲ್ಲಾ ಯೋಜನೆಗಳು ಕೊಟ್ಟಿದ್ದಾರೆ. ಅಲ್ಲಿಂದ ಈಗ ಮಾಡಕ್ ಹೋಗಿ ಆ ಬ- ಅದ್ರ ಬಗ್ಗೆ ಫ್ರೀಯಾಗಿ ಕೊಡಕ್ ಹೋಗಿ ಪೆಟ್ರೋಲ್ ಬೇರೆ ಆ- ಎಷ್ಟು ಒನ್ not one ಏನೋ ಐತೆ, ಈಗ ಮತ್ತೆ ಮೂರು ರೂಪಾಯಿ ಜಾಸ್ತಿ. ಎಲ್ಲಾನು ಫ್ರೀ ಕೊಟ್ಟು ನಮ್ಮ ನಮ್ಮ ಹತ್ರನೇ ತಗೊಂಡು ಮತ್ತೆ ನಮ್ಗೆ ರಿಟರ್ನ್ ಕೊಡ್ತೀವಿ. ಇದರಿಂದ ಏನು ಯೂಸ್ ಇಲ್ಲ. ಸೊ ಅದಕ್ಕೆ ನಾವು ಬೆಲೆ ಏರಿಕೆ ಆಗ್ತಾ ಇದೆ, ಏನ್ ಮಾಡೋಕು ಅಂತ ಗೊತ್ತಾಗ್ತಿಲ್ಲ. ಇನ್ನೊಂದು ಈ ಫೋನ್ ಪೇ ಬಗ್ಗೆ ಬಂದಿದೆ, ಆದ್ರೂ ಕನ್ನಡಿಗರ ಬಗ್ಗೆನೂ ಅಷ್ಟು ಇದ್ರಾಗೆ ಮಾತಾಡಿದೆ. ಆಲ್ಮೋಸ್ಟ್ ನಾವು ಫೋನ್ ಪೇ ಎಲ್ಲ ಅನ್ಇನ್ಸ್ಟಾಲ್ ಮಾಡಿದೀವಿ, ಯಾಕಂದ್ರೆ ಕ- ಒಂದು ಕನ್ನಡಿಗನಾಗಿ ನಾವು ಅದಕ್ಕೆ ಸಪೋರ್ಟ್ ಮಾಡ್ಲೇಬೇಕು ಸರ್. ಇಲ್ಲಿಂದ
ಎಲ್ಲೋ ಒಂದ್ ಕಡೆ ನಮ್ಮ ರಾಜ್ಯಕ್ಕೆ ಬಂದು ಇಲ್ಲಿರುವಂತಹ ಜನಗಳನ್ನೇ ನೀವು ತುಳಿತೀರಾ ಅಂತಂದ್ರೆ ಇದು ಸರಿನಾ ತಪ್ಪಾ? ಯಾಕಂತಂದ್ರೆ ಕನ್ನಡಿಗರಿಗೆ ಕರ್ನಾಟಕದಲ್ಲೇ ಬೆಲೆ ಇಲ್ಲ ಅಂತಂದ್ರೆ ಆಲ್ಮೋಸ್ಟ್ ನಮ್ಮ ಕನ್ನಡ ಭಾಷೆ
ಆಲ್ಮೋಸ್ಟ್ ಕಳ್ಕೊಂಡಿದ್ದಾರೆ ಸರ್. ನಮ್ಮ ಕರ್ನಾಟಕದ ಬೆಲೆ ಕಳೆದಿದೆ ಆಲ್ಮೋಸ್ಟ್. ಇದರಿಂದಾಗ್ಲಿ ನಮ್ಮ ಕನ್ನಡಿಗರು ಸ್ವಲ್ಪ ಅದು ಎತ್ತೆಚ್ಕೋಬೇಕು, ಎತ್ತೆಚ್ಕೊಂಡು ನಮ್ಮ ಕನ್ನಡ ಪರವಾಗಿ ನಿಂತು ಮಾತಾಡ್ಬೇಕು. ಈಗ ಆಲ್ಮೋಸ್ಟ್ ಎಲ್ಲಿಂದನೂ ಬಂದು ಇಲ್ಲಿ ಜೀವನ ಮಾಡ್ತಿದ್ದಾರೆ, ಮಾಡ್ಲಿ ಬೇಡನಲ್ಲ, ಬಟ್ ನಮಗೂ ಸ್ವಲ್ಪ ಇನ್ನ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ಎಲ್ಲಾನು ಜಾಬ್ ಫೆಸಿಲಿಟಿ ಕೊಟ್ರೆ ಎಲ್ಲರಿಗೂ ಒಳ್ಳೇದು. ಹಂಗಾಗಿ ನಾವು ಕನ್ನಡ ಪರ ನಿಂತ್ಕೊಂಡು ನಾವು ಫೋನ್ ಪೇ ಅನ್ಇನ್ಸ್ಟಾಲ್ ಮಾಡಿ ನಾವು ನಮ್ಮ ಕನ್ನಡ ಪರ ನಾವು ನಿಲ್ಬೇಕನ್ನೋದು ನಮ್ದು ಒಂದು ಗುರಿ ಇದೆ ಸರ್.
ಯಾಕಂತಂದ್ರೆ ಈಗ ಜಿ ಟಿ ಮಾಲ್ ವಿಷಯದಲ್ಲಿ ಎಷ್ಟು ಬೇಗ ಸರ್ಕಾರ ರಿಯಾಕ್ಟ್ ಮಾಡ್ತು, ಆದ್ರೆ ಫೋನ್ ಪೇ ವಿಷಯದಲ್ಲಿ ಯಾಕೆ ರಿಯಾಕ್ಟ್ ಮಾಡ್ತಾ ಇಲ್ಲ?
ಹಾ ಸರ್. ಜಿ ಟಿ ಮಾಯದ ವಿಷಯದಲ್ಲಿ ಅದು ನಮ್ಮ ರೈತರ ಬಗ್ಗೆ ಪರವಾಗಿ ಇಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡಿದೆ. ಬಟ್ ಇದು ಆಲ್ಮೋಸ್ಟ್ ಈಗ ಗೌರ್ಮೆಂಟ್ ಸರ್ಕಾರ ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಈಗ ಫೋನ್ ಪೇ ಪರ ಪ್ರಕಾರ ಅದನ್ನು ರಿಯಾಕ್ಟ್ ಮಾಡ್ತಾರೇನೋ, ಅ- ಅದು ಅದು ಜನಗಳೇ ರಿಯಾಕ್ಟ್ ಮಾಡ್ತಿದ್ದಾರೆ. ಗೌರ್ಮೆಂಟ್ ಇನ್ನೂ ಅದು ರಿಯಾಕ್ಟ್ ಮಾಡ್ತಿಲ್ಲ, ಬಟ್ ಜನಗಳೇ ಓನ್ ಡಿಸಿಷನ್ ತಗೊಂಡೋಗಿ ಅವರೇ ರಿಯಾಕ್ಟ್ ಮಾಡ್ತಿದ್ದಾರೆ. ಆ, ಇನ್ನು ಅದು ಇನ್ನು ಗಮನಕ್ಕೆ ಹೋಗಿದೆ ಎಲ್ಲ ಗೊತ್ತಿಲ್ಲ ಗೌರ್ಮೆಂಟ್ ಗಮನಕ್ಕೆ, ಅದೊಂದು ಹೇಳ್ಬಲ್ಲೆ ಸರ್.
ಹೋಗಿರ್ಬೇಕಲ್ವಾ ಸರ್ ಗವರ್ನಮೆಂಟ್ ಗಮನಕ್ಕೆ?
ಅಲ್ಲ ಹೋ- ಅಲ್ಲ ಹೋಗಿದೆ ಸರ್.
ಎಷ್ಟು ದೊಡ್ಡ ಫೋನ್ ಪೇ ದೊಡ್ಡ ಕಂಪನಿ ಅಲ್ವಾ?
ಫೋನ್ ಪೇ ದೊಡ್ಡ ಕಂಪ್ನಿ ಸರ್. ಈಗ ಅಲ್ಲಿಂದ ಏನು ತಗೊಳ್ಳೋದು, ನಮ್ಮ ಜನಗಳೇನೆ ಉತ್ತಮವಾಗಿ ಅವರೇ ಓನ್ ಡಿಸಿಷನ್ ತಗೊಂಡು ಮಾಡ್ತಾ ಇದ್ದಾರೆ. Support for Kannadiga, support for Kannadiga ಅಂತಾನೆ ಫೋನ್ ಪೇ ಅನ್ಇನ್ಸ್ಟಾಲ್ ಮಾಡಿ. ಬೇಕಿದ್ರೆ ನಾನು ರೀಲ್ಸ್ ಅಲ್ಲಿ ಶೇರ್ ಮಾಡ್ತಾನೆ ಇದ್ದೀನಿ ಸಪೋರ್ಟ್ ಫಾರ್ ಕನ್ನಡಿಗ ಅಂತೇಳಿ. ಫೋನ್ ಪೇ ಅನ್ಇನ್ಸ್ಟಾಲ್ ಮಾಡಿ ಅವ್ರಿಗೆ ಬುದ್ಧಿ ಬರೋವರೆಗೂ, ನಮ್ ಕನ್ನಡದ ಏನು ನಮ್ದು ಪ್ರಾಮುಖ್ಯತೆ, ನಮ್ದು ಬೆಲೆ ಏನಂತ ತೋರಿಸ್ಕೊಡೋವರೆಗೂ ನಾವು ಮಾಡ್ಬೇಕಾಗಿದೆ.
ಎಲ್ ಸರ್ ಮಾಡ್ತಾರೆ? ಈಗ ನೋಡಿ, ಹ್ಯುಂಡೈ ಕಂಪ್ನಿನೂ ಹಿಂಗೆ ಹೇಳ್ದ, ಹ್ಯುಂಡೈನ ಬ್ಯಾನ್ ಮಾಡಿದ್ರೆ ಒಂದ್ಸತಿ ಹೇಳೋದ್ ಹೇಳ್ಬಿಟ್ಟು ಒಂದ್ಸತಿ ಸಾರಿ ಕೇಳ್ಬಿಟ್ರೆ ಮತ್ತೆ ಕ್ಷಮಿಸ್ಬಿಡ್ತಾರೆ ಜನ.
ಹ್ಮ್ ಇದು
ಹ್ಯುಂಡೈ ಕಂಪ್ನಿದು ಹಿಂಗೆ ಆಯ್ತಲ್ಲ
ಹುಂಡೆ ಕಂಪ್ನಿ ಆಯ್ತು ಸರ್. ಇವಾಗ ಇವ್ರದ್ದು ಏನ್ ಮಾಡ್ತಾರ ಅಂತ, ಬಟ್ ಕನ್ನಡ ಪರನೇ ಮಾತಾಡ್ತಿದಾರೆ, ನೋಡೋಣ ಸರ್ ಏನಾಗುತ್ತೆ ಅಂತ. ಬಟ್ ನಾವಂತೂ ಸಪೋರ್ಟ್ ಕನ್ನಡಿಗರಿಗೆ ಅಂತ ನಾವು ನಾವು ಕನ್ನಡ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದೀವಿ, ನಾವಂತೂ ಕನ್ನಡ ಪರವಾಗಿ.
ಸರ್. ಈಗ ದರ್ಶನ್ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತೀರಾ ಅಥವಾ ಬೆಲೆ ಏರಿಕೆ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತೀರಾ
ಯಾರು ಅದೇ ಸನ್ಮಾನ.
ನಾವು ಎರಡು ಬೇಕಾದ್ರೂ ಮಾತಾಡ್ಬೋದು. ಈಗ ದರ್ಶನ್ ಅವ್ರದ್ದು ಮಾತಾಡೋಣ, ಹೇಳಿ.
ಸರ್?
ಏನು
ಹೇಳಿ, ಅವ್ರು ಮಾಡಿದ್ ಸರಿನಾ?
ಅವ್ರು ಮಾಡಿದ್ ಸರಿನಾ ಅಂದ್ರೆ ಎಂಥವ್ರಿಗೂನು ಅಷ್ಟೇ. ಒಬ್ಬ ಮ- ಹೆಣ್ಮಗು ಅಂದ್ರೆ ಯಾರೇ ಆಗ್ಲಿ ಹೆಣ್ಣು ಹೆಣ್ಣೆನೆ. ನಮ್ಮ ತಾಯಿನೂ ಹೆಣ್ಣೆ, ನಮ್ಮ ತಂಗಿನೂ ಹೆಣ್ಣೆ, ಕಟ್ಕೊಂಡಿರೋ ಹೆಂಡ್ತಿನೂ ಹೆಣ್ಣೆ, ನಮ್ಮನ್ನ ನಮ್ಮ ಜೊತೆಲಿ ಹುಟ್ಟಿದವರು ಹೆಣ್ಣೆ, ಆಯ್ತಾ? ಆ ವಿಷಯದಲ್ಲಿ ಇವಾಗ ಹೆಣ್ಣನ್ನು ಶೋಷಣೆ ಮಾಡೋರು ಯಾರು? ನಾವೇ ಮಾಡ್ಬೇಕು ಗಂಡಸರು, ಇಲ್ವಾ?
ಯಾ ನಮ್ಮನೆ ಹೆಣ್ಮಕ್ಳ ಬಗ್ಗೆ ಯಾರಾದ್ರೂ ಆ ಥರ ಇದು ಮೆಸೇಜ್ ಕಳ್ಸಿ ಏನಾದ್ರು ತಪ್ಪಾಗಿ ಮಾತಾಡಿ ನಾವು ಸುಮ್ಮನೆ ಇರ್ತಾ ಇದ್ವಾ? ಅದ್ರಲ್ಲಿ ಏನಾಗಿದೆ ಅಂದ್ರೆ, ಇವ್ರು ದರ್ಶನ್ ಅವರು ಬೇಕು ಅಂತ ಮಾಡಿದ್ದಲ್ಲ, ಇವ್ರ ತಳದಿಂದ ಬಂದ ಮೇಲೆ ಜೊತೆಲಿ ಇದ್ದವ್ರು ಏನೋ ಮಾಡಿದಾರೆ, ಅದಕ್ಕೆ ಯಾವ್ದು ಹಳೆ ದ್ವೇಷ ಇಟ್ಕೊಂಡು ಮಾಡ್ತಾ ಇದಾರೆ. ಅವ್ರ ಇಂಡಸ್ಟ್ರಿಯಲ್ಲಿ ಬರ ಬೆಳೆದಿದಾರ, ಅದರಿಂದ ಅವ್ರು ಬ್ರಾಂಡೆಡ್ ಆಗಿದಾರ, ಜನಗಳು ಬೆಂಬಲ ಇದೆ ಅವ್ರಿಗೆ, ಫ್ಯಾನ್ಸ್ ಜಾಸ್ತಿ ಇದಾರ, ಒಳ್ಳೆ ಹೆಸರು ಬಂತು. ಇವಾಗ ನೋಡಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಬಂದ್ಬಿಟ್ಟು ಇವಾಗ ಟಾಪ್ ಒನ್ ಮೂವಿಗಳು ಬರ್ತಾ ಇರೋದು ಇವಾಗ ದರ್ಶನ್. ಅವರಿಂದ ಎಷ್ಟೋ ಥಿಯೇಟರ್ಗಳು, ಎಷ್ಟೋ ಜನ ಪ್ರೊಡ್ಯೂಸರ್ಗಳಾಗ್ಲಿ, ಡೈರೆಕ್ಟರ್ಗಳಾಗ್ಲಿ, ಕಲಾವಿದರಾಗ್ಲಿ ಎಷ್ಟೋ ಜನ ಬದುಕ್ತಾ ಇದ್ದಾರೆ ಅವರಿಂದ. ಅದರಿಂದ ಅವ್ರ ಮೇಲೆ ದ್ವೇಷಕಾರಿ ಸುಮ್ಮನೆ ಇಲ್ಲಿದ್ದಲ್ಲ. ಪೊಲೀಸರು ಯಾಕೆ ಚಾರ್ಜ್ ಶೀಟ್ ಯಾಕೆ ಹಾಕ್ತಾ ಇಲ್ಲ? ಇಷ್ಟು ದಿವಸ ಆಯ್ತು, ಯಾಕೆ ಹಾಕ್ತಾ ಇಲ್ಲ ಚಾರ್ಜ್ ಶೀಟ್? ಚಾರ್ಜ್ ಶೀಟ್ ಹಾಕಿದ್ರೆ ಅವ್ರಿಗೆ ಬೇಲಾಗುತ್ತೋ ಇಲ್ಲ ಇಲ್ಲ ಅವ್ರು ತಪ್ಪಿಸ್ತಾ ಅಂತ ಪ್ರೂವ್ ಆಗ್ಲಿ ಕೋರ್ಟಲ್ಲಿ. ಇವ್ರು ಚಾರ್ಜ್ ಶೀಟ್ ಹಾಕಿ ಕಳ್ಸಿದ್ರೆ ಕೋರ್ಟಲ್ಲಿ ಏನಾಗುತ್ತೋ ಆಗ್ಲಿ. ತಪ್ಪಿಸ್ತಾ ಅಂದ್ರೆ ಅವ್ರಿಗೆ ಏನ್ ಶಿಕ್ಷೆ ಕೊಡ್ತಾರೋ ಕೊಡ್ಲಿ, ಇಲ್ಲ ಅಂತ ಹೇಳಲಿಲ್ಲ. ಅವ್ರನ್ನ ದ್ವೇಷ ಕಾರ್ಕೊಂಡು ಅವ್ರನ್ನ ಇಟ್ಕೊಂಡು ಇಷ್ಟೆಲ್ಲ ಅವ್ರನ್ನ ಅವ್ರಿಗೆ ಟಾರ್ಚರ್ ಕೊಡೋದು. ಈಗ ನೋಡಿ, ಮನುಷ್ಯ ಮಾಡದೇ ಇರೋ ತಪ್ಪಿಲ್ಲ. ಎಂತಂದ್ರೆ ರೌಡಿಗಳೆಲ್ಲ ಹತ್ತು ಮಾಡ್ರ ಹದಿನೈದು ಮಾಡ್ರ ಮಾಡಿರೋರೆಲ್ಲ ಇದಾರ, ಅವ್ರಿಗೆಲ್ಲ ಈ ಸ್ಥಿತಿ ಇಲ್ಲ. ಇವ್ರಿಗೆ ಮಾತ್ರ ಯಾಕೆ? ಅವ್ರಿಗೇನ್ ತಪ್ಪು ಮಾಡಿದಾರ ಅದಕ್ಕೇನ್ ಬೇಕು ಮಾಡಿ ಬಿಟ್ಬಿಡಿ. ಮುಂದಕ್ಕೆ ಕೋರ್ಟ್ ಅದಕ್ಕೆ ಪ್ರಕಾರ ಏನಾಗುತ್ತೆ, ಕಾನೂನು ಪ್ರಕಾರ ಏನಾಗುತ್ತೆ ಆಗ್ಲಿ.
ಅಂದ್ರೆ ಇವಾಗ ದರ್ಶನ್ ಅನ್ನ ಎಲ್ಲಾರು ಟಾರ್ಗೆಟ್ ಮಾಡಿ ಬೇಕು ಅಂತಲೇ ಈ ತರ.
Hundred percent hundred percent target ಮಾಡಿ ಮಾಡಿರೋದು. ಇಲ್ಲ ಅಂದ್ರೆ ಇಷ್ಟ್ ದಿನ ಆದ್ರೂ ಯಾಕೆ ಚಾರ್ಜ್ ಶೀಟ್ ಹಾಕಿಲ್ಲ? ಯಾಕೆ ಹಾಕಿಲ್ಲ? ಚಾರ್ಜ್ ಶೀಟ್ ಹಾಕಿ ನೀವು ಕಳ್ಸ್ಕೊಟ್ಬಿಡಿ. ಅಲ್ಲಿ ಕೋರ್ಟಲ್ಲಿ ಏನ್ ಡಿಸೈಡ್ ಆಗುತ್ತೋ ಆಗ್ಲಿ, ಆಮೇಲೆ ಅವ್ರಿಗೆ ಬೇಲ್ ಆಗುತ್ತೋ ಶಿಕ್ಷೆ ಆಗುತ್ತೋ ಏನ್ ಬೇಕಾರ ಆಗ್ಲಿ, ಅದು ಮುಂದೆ ಅಲ್ವಾ? ಅದನ್ನ ಮಾಡ ಮಾಡಬಾರ್ದು ಅಂತ ರಾಜಕೀಯವಾಗಿ ಎಲ್ಲಾ ಕಡೆನೂ ದ್ವೇಷ ಕಾರ್ತಾ ಇದಾರೆ ಅವ್ರ ಮೇಲೆ. ಯಾಕಂದ್ರ ಸುಮಲತಾ ಅವ್ರನ್ನ ಅವರು ಎಷ್ಟು ಗೆಲ್ಸಿದ್ರು, ಆ ದ್ವೇಷನೂ ಇದೆ ಜನ, ಆಯ್ತಾ? ಅದು ಮಾಡ್ತಾ ಇದಾರೆ ಈ ಪೊಲೀಸವರು. ಅವ್ರ ಕೆಲ್ಸನ ಮಾಡಿದಾರೆ, ಪೊಲೀಸವರು ಏನ್ ಮಾಡ್ಬೇಕು ಮಾಡಿದಾರೆ. ಚಾರ್ಜ್ ಶೀಟ್ ಯಾಕೆ ಹಾಕ್ತಾ ಇಲ್ಲ? ಚಾರ್ಜ್ ಶೀಟ್ ಹಾಕಿ ಕೊಡಿಸ್ಲಿ ಬಿಡಿ, ಮುಂದೆ ಏನಾಗುತ್ತಾಗ್ಲಿ. ಇವಾಗ ನೋಡಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಇವಾಗ ಅವ್ರದ್ದು ಮೂರು ಫಿಲಮ್ ಏನೋ ಇವಾಗ ಇದಕ್ಕೆ ಅವಾರ್ಡ್ಗೆ ಹೆಸರು ಬಂದಿದೆ ಏನೋ. ಅದೆಲ್ಲ ಹೆಂಗೆ ಇವಾಗ ನಮ್ಮ ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಿಂದ ವಲಸೆ ಬಂದಿರೋರೆಲ್ಲ ಬಂದ್ಬಿಟ್ಟು ಇಲ್ಲಿ ನಟನೆ ಮಾಡಿ ಫಿಲಮ್ ಎತ್ತಿ ಇದ್ ಮಾಡ್ತಾರೆ ಇಂಡಸ್ಟ್ರಿಯಲ್ಲಿ. ನಮ್ಮ ಕರ್ನಾಟಕದವರಾಗಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಯೋರಿಗೆ ನಾವು ಯಾಕೆ ಸಪೋರ್ಟ್ ಮಾಡಬಾರ್ದು? ಅವ್ರು ಮಾಡಿರೋ ತಪ್ಪಿಗೆ ಏನ್ ಶಿಕ್ಷೆ ಇದೆ ಕಾನೂನು ಪ್ರಕಾರ ಕೊಡ್ಲಿ. ದ್ವೇಷ ಯಾಕೆ ಕಾರ್ಸ್ತಾರೆ? ದ್ವೇಷ ಏನಕ್ಕೆ? ಯಾರು ಮಾಡ್ದಿರೋ ತಪ್ಪು ಮಾಡಿದಾರ?
ನಡು ಬೀದಿಯಲ್ಲಿ ಹೊಡೆದಾಕ್ತಾರೆ, ಅದನ್ನ ಯಾರು ಕೇಳಲ್ಲ. ಇದನ್ನ ಮಾತ್ರ ಯಾಕೆ ಸ್ವಿಚ್ ಸ್ವಿಚ್ ಮಾತಾಡ್ತಾರೆ ಮೀಡಿಯಾದವರು? ಅವ್ರನ್ನೇ ಅದನ್ನೇ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮಾತಾಡಿ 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 ಇದು ಮಾಡ್ತಾರೆ. ಬೇರೆ ಎಲ್ಲ ನಡೀತಾ ಇದೆ, ಅದ್ರ ಪಕ್ಕನೂ ನೋಡ್ಬೇಕಲ್ಲ. ಇವ್ರದ್ದಾಯ್ತಾ ಬಿಟ್ಬಿಡಿ, ಅವ್ನ ಚಾರ್ಜ್ ಶೀಟ್ ಹಾಕಿ ಅವ್ರಿಗೆ ಏನ್ ಶಿಕ್ಷೆ ಕೊಡುತ್ತೋ ಕೊಟ್ ಕೊಟ್ಕೊಳ್ಳಿ. ಮಿಕ್ಕಿದ್ದೆಲ್ಲ ಏನಕ್ಕೆ ಅವ್ರನ್ನ ಇಟ್ಕೊಂಡು ಇಲ್ಲ ಇನ್ನೂ ಎರಡು ದಿನ ಇನ್ನೂ ಎರಡು ದಿನ ಇನ್ನೂ ಒಂದು ವಾರ ಅಂತ.
ಸರ್, ಎಲ್ಲೋ ಒಂದ್ ಕಡೆ ಬೇಕು ಅಂತಲೇ ಟಾರ್ಗೆಟ್ ಮಾಡಿ ಈ ಪ್ರಕರಣದಲ್ಲಿ ಅವ್ರನ್ನ ಶಿಕ್ಷೆ ಅವ್ರಿಗೆ ಇಷ್ಟೊಂದು ಶೋಷಣೆ ನೀಡ್ತಾ ಇದಾರೆ ಅಂತ ಹೇಳ್ತೀರಾ?
ಹ್ಮ್ ಹಾ ಹೌದು ಹೌದು. ಈಗ ಅವರೇ ಹೇಳ್ತಾರ, ಕೆಲವು ಕಡೆ ಬಂದ್ಬಿಟ್ಟು ಅವರು ಅಲ್ಲಿಂದ ಬಂದ್ಮೇಲೆ ಸ್ಥಳದಿಂದ ಬಂದ್ಮೇಲೆ ರೇಣುಕಾ ಸ್ವಾಮಿ ಹತ್ಯೆ ಆಗಿದೆ ಅಂತ ಹೇಳ್ತಾರೆ. ತಿರ್ಗಾ ನೋಡಿದ್ರ ಅವ್ರು ಇದ್ದಾಗ ಇಲ್ಲ ಇವರೇ ಮಾಡಿದ್ರು ಅಂತಾನು ಹೇಳ್ತಾರೆ. ಪೊಲೀಸವ್ರು ಇದಾರೆ, ಎನ್ಕ್ವೈರಿ ಮಾಡಿ ಎಲ್ಲ ಆಗಿದೆ, ಸ್ಪಾಟ್ ಇನ್ಸ್ಪೆಕ್ಷನ್ ಸಾಕ್ಷಿಗಳಿದೆ, ಎಲ್ಲ ಇದೆ ಅಂತಾರಲ್ಲ. ಕೋರ್ಟ್ ಪ್ರೊಡ್ಯೂಸ್ ಮಾಡಿ, ಕೋರ್ಟ್ ಪ್ರೊಡ್ಯೂಸ್ ಮಾಡ್ಬೋದಲ್ಲ, ಯಾಕೆ?
ಅಂದ್ರೆ ಎಲ್ಲೋ ಒಂದ್ ಕಡೆ ದರ್ಶನ್ ಅವರು ದುಡ್ಕುದ್ರು ಅಂತ ಅನ್ಸಲ್ವಾ ಈ ವಿಚಾರದಲ್ಲಿ? ಯಾಕಂತಂದ್ರೆ ಸ್ವಲ್ಪ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಿತ್ತು.
ದುಡುಕಿರ್ಬೋದು ದುಡುಕಿರ್ಬೋದು ಏನೋ ದುಡುಕಿರ್ಬೋದು ಅಂದ್ರ ಅವ್ರು ಬೇಕು ಅಂತ ದುಡುಕಿದ್ದೆಲ್ಲ. ಆ ಸಮಯದಲ್ಲಿ ಏನೋ ಅವ್ರಿಗೆ ಆಚಾರನೋ ಇಲ್ಲ ಅವನ ಹಣೆ ಬರನೋ ಏನೋ ಒಂದು ಆಗಿದೆ. ಆಗಿರೋದನ್ನ ಇವಾಗ ನಾವು ಕೆದ್ಕೊಂಡಿದ್ರೆ ಆಗಲ್ಲ. ಆಗ ಆಗೋದನ್ನ ನೋಡ್ಬೇಕು ಮುಂದೆ. ಇದಕ್ ಮುಂದೆ ಏನ್ ಮಾಡ್ಬೇಕು ಅದಕ್ಕೆ ಅವ್ರು ಮಾಡಿದ ತಪ್ಪು ಮಾಡಿದಾರ ಅಂತ ಪ್ರೂವ್ ಆದ್ರೆ ಶಿಕ್ಷೆ ಆಗ್ಲಿ.
ಸರಿ, ಯಾಕಂತಂದ್ರೆ ಈಗ ಕನ್ನಡ ಚಿತ್ರರಂಗ ಈಗನೇ ಎಷ್ಟೊಂದು ಹೊಡೆತ ತಿಂತಾ ಇದೆ.
ಹಾ
ಇನ್ನು ಮುಂದೆ ಬರುವಂತಹ ಚಲನಚಿತ್ರಗಳು ಎಷ್ಟೋ ಜನ ಪ್ರೊಡ್ಯೂಸರ್ಸು ಅವ್ರ ಹಣನ ಹಾಕಿರ್ತಾರೆ, ಅವ್ರು ಹೊಟ್ಟೆ ಮೇಲೆಲ್ಲ ಹೊಡೆದಂಗ ಅನ್ನಿಸ್ತಾ ಇಲ್ವಾ ಸರ್?
ಹ್ಮ್ ಹ್ಮ್
ಈ ತರ ಒಬ್ಬರನ್ನ ಹೀರೋನ್ ಅಪ್ಕಮಿಂಗ್ ಹೀರೋ ಫಿಲಮ್ ಈ ತರ ಆಗಿದ್ರೆ.
ಹಂಡ್ರೆಡ್ ಪರ್ಸೆಂಟ್ ನೂರಕ್ ನೂರಷ್ಟು ಎಲ್ರಿಗೂ ಗೊತ್ತಲ್ಲ, ಜನ ಕಣ್ತುಂಬ ನೋಡ್ತಾ ಇದಾರಲ್ಲ. ಯಾಕಂದ್ರೆ ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೀತಾ ಇದಾರೆ, ಏನೋ ಅನ್ನ ತಿಂತಾ ಇದಾರೆ. ಈಗ ಈ ಫಿಲಮ್ಗಳು ದರ್ಶನ್ ಅವ್ರಂತ ಫಿಲಮ್ಗಳು, ಹೀರೋಗಳು ಫಿಲಮ್ಗಳು ಹಿಟ್ಟಾಗೋದ್ರಿಂದ ಎಷ್ಟೋ ಜನ ಕನ್ನಡ ಇಂಡಸ್ಟ್ರಿಯಲ್ಲಿ ಉದ್ಯಮ ಉದ್ಯಮಿಗಳು ಮೇಲೆ ಹೇಳ್ತಾ ಇದ್ದಾರೆ. ಅವ್ರಿಗೆಲ್ಲಾರ್ಗು ತೊಂದರೆ ಆಯ್ತು ಅಂತಾನೆ ಅರ್ಥ. ಅದರಿಂದ ನಾವ್ ಏನ್ ಹೇಳ್ತೀವಿ ಅವ್ರಿಗೆ, ಏನ್ ಮಾಡ್ತಾರೆ ಕಾನೂನು ಪ್ರಕಾರ ಮಾಡೋದ್ ಮಾಡ್ಲಿ. ಅವ್ರನ್ನ ಇದು ಮಾಡಿದ್ರೆ ಮುಂದೆ ಶಿಕ್ಷೆ ಏನ್ ಆಗುತ್ತೆ ಅಂತ ನೋಡೋಣ. ಜನ ಕಾಯ್ತಾ ಇದಾರೆ.